ಬಿಜೆಪಿ.
ಈಗ ನೋಡ್ರಿ, ಮೂರು ಕ್ಷೇತ್ರದಲ್ಲಿ ಈಗ ಇವು ಎಲೆಕ್ಷನ್ ಐತಲ್ಲ, ಪಾರ್ಟಿಗಳ ಬೇಸ್ ಮೇಲೆ ಎಲೆಕ್ಷನ್ ಆಗಿದ್ದಿಲ್ಲ ಹೆಚ್ಚು ಕಡಿಮೆ. ಚನ್ನಪಟ್ಟಣದಲ್ಲಿ ಏನಿತ್ತು ಅದು ಯೋಗೇಶ್ವರ್ ವರ್ಸಸ್ ಕುಮಾರಸ್ವಾಮಿ ಅವರು ಅನ್ನೋ ಟೈಪ್ ಇತ್ತು. ಅದು ಅಲ್ಲಿ ಎರಡು ಸರ್ತಿ ಅವ್ರು ಯೋಗೇಶ್ವರರು ಸೋತಿದ್ದಕ್ಕೆ ಒಂದು ರೀತಿ ಸಿಂಪತಿ ಇತ್ತು. ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಅಲ್ಲಿ ಕ್ಯಾಂಡಿಡೇಟ್ ಇದ್ದಿದ್ದಿಲ್ಲ. ಅದು ಸಹ ಏನೋ ನಮ್ಮ ಪಾರ್ಟಿಯಿಂದ ಅವ್ರನ್ನ ಯೋಗೇಶ್ವರನ್ನ ಕರ್ಕೊಂಡು ಹೋಗಿ ಅವರು ಗೆಲ್ತಾರೆ. ಹಾಗಾಗಿ ಚನ್ನಪಟ್ಟಣದ ಗೆಲುವು ಕಾಂಗ್ರೆಸ್ಸದ ಗೆಲುವು ಅಲ್ಲ. ಅದು ಕಾಂಗ್ರೆಸ್ಸದ ಗೆಲುವು ಅಲ್ಲೇ ಅಲ್ಲ.
ಅಲ್ಲ, ಅವ್ರು ಬಿಜೆಪಿಗೆ ಟಿಕೆಟ್ ಕೇಳಿದ್ರಿ ಸರ್, ಅವಾಗನ ಕೊಟ್ಟಿದ್ರೆ ಬಿಜೆಪಿನ ಕ್ಯಾಂಡಿಡೇಟ್ ವಿನ್ ಆಗ್ತಿದ್ರು.
ಅದು ಈಗ ಡಿಸ್ಕಷನ್ಗೆ ಹೋಗೋದು ಬೇಡ. ಅದು ಅವಾಗ ಐತಲ್ಲ ಏನಾಗ್ತಿತ್ತು, ಒನ್ ಸೈಡ್ ಪೂರ್ತಿ ಇನ್ನೂ ಆಗ್ಬಿಡ್ತಿತ್ತು ನನಗನ್ಸಿದ ಮಟ್ಟಿಗೆ. ಯಾಕಂದ್ರೆ ಕಾಂಗ್ರೆಸ್ದವ್ರಿಗೆ ಕ್ಯಾಂಡಿಡೇಟ್ ಇದ್ದಿದ್ದಿಲ್ಲ, BJPಯಿಂದ ಯೋಗೇಶ್ವರರು ನಿಂತಿದ್ರೆ ಅದು 100% ದೊಡ್ಡ ಪ್ರಮಾಣದಾಗ ಈಗೇನು ಲೀಡ್ ಐತಲ್ಲ ಅದಕ್ಕಿಂತ ದೊಡ್ಡ ಪ್ರಮಾಣದಾಗ ಯೋಗೇಶ್ವರರು ಗೆಲ್ತಿದ್ರು, ಅದ್ರಾಗ ಏನು ಸಂಶಯ ಇಲ್ಲ. ಹಾಗಾಗಿ ಇವತ್ತು ಚನ್ನಪಟ್ಟಣದ ಗೆಲುವು ಸರ್ಟನ್ಲಿ ಕಾಂಗ್ರೆಸ್ಸಿನ ಗೆಲುವು ಅಲ್ಲ ಅದು. ಆಮೇಲೆ ಸೊಂಡೂರದಲ್ಲಿ ಹಿಂದೆಲ್ಲಕ್ಕಿಂತನೂ ನಮ್ಮ ಪಾರ್ಟಿ ಪರ್ಫಾರ್ಮೆನ್ಸ್ ಭಾಳ ಇಂಪ್ರೂವ್ಮೆಂಟ್ ಆಗೈತೆ. ಅದನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಆಡಳಿತದಲ್ಲಿ ಇದ್ದರೂ ಕೂಡ ಅವರು ಒಂದೊಂದು ಓಟಿಗೆ ನಾವು ಕೇಳಿದ ಮಟ್ಟಿಗೆ 2500 ರೂಪಾಯಿನ ಅಲ್ಲಿ ಇದ್ರಾಗ ಕೊಟ್ರಂತ ಸೊಂಡೂರಾಗ. ಅಷ್ಟು ರೊಕ್ಕ ಕೊಟ್ಟರು ಕೂಡ ಅವ್ರದ್ದು ಲೀಡ್ ಏನೈತಿ ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತೆ. ಹಾಗಾಗಿ ಅವರು ಆತ್ಮವಿಮರ್ಶನೆ ಮಾಡ್ಕೋಬೇಕು. ಏನವರು ವಾಲ್ಮೀಕಿ ಹಗರಣದಲ್ಲಿ 100ಕ್ಕೆ 100% ವಾಲ್ಮೀಕಿ ಸಮಾಜದ ದುಡ್ಡನ್ನು ಹೊಡೆದಿದ್ರು, ಅದು ಅಲ್ಲೇ ರಿಫ್ಲೆಕ್ಟ್ ಆಗೈತೆ. ಶಿಗ್ಗಾಂವ್ದೈತಲ್ಲ, ನಮ್ಗೆ ನಮ್ಮ ನಿರೀಕ್ಷೆ ಇತ್ತು ಶಿಗ್ಗಾಂವದಲ್ಲಿ ಭರತ್ ಬೊಮ್ಮಾಯಿ ಅವರು ಗೆಲ್ತಾರಂಥೇಳಿ. ಆದರೆ ನನಗನ್ಸಿದ ಮಟ್ಟಿಗೆ ಅದೇನು ಡಿಸಿಷನ್ ತೆಗೆದುಕೊಳ್ಳೋದ್ರಲ್ಲಿ ನಮ್ಮ ಪಕ್ಷ ಏನು ಮೊದಲೈತಲ್ಲ ಬೊಮ್ಮಾಯಿ ಅವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲ, ಅದಾದಮೇಲೆ ಪಕ್ಷ ಹೇಳ್ತ ಅನ್ನೋದಕ್ಕೆ ಭರತ್ ಬೊಮ್ಮಾಯಿ ನಿಂತರು. ಹಾಗಾಗಿ ಸುಮಾರು 60 ಜನ ಬೇರೆ ಬೇರೆ ಕ್ಯಾಂಡಿಡೇಟ್ಗಳು ತಯಾರಾಗಿದ್ದರು ತಾವು ನಿಂತ್ಕೋಬೇಕಂಥೇಳಿ. ನನಗನ್ಸಿದ ಮಟ್ಟಿಗೆ ಆ 60 ಜನ ಲೀಡರ್ಸಲ್ಲಿ ಅಸಮಾಧಾನ ಒಂದು ರೀತಿ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ನಮ್ಗೆ ಎಫೆಕ್ಟ್ ಆಗಿರ್ಬೋದು. ಅದಾದಮೇಲೆ ಎಲ್ಲ ಅವರು ದೊಡ್ಡ ಪ್ರಮಾಣದ ದುಡ್ಡಿನ ಹಾವಳಿ ಅಲ್ಲಿಯೂ ಕೂಡ ಶಿಗ್ಗಾಂವದಲ್ಲಿ ಕೂಡ ನಡೆಸಿದ್ದಾರೆ. ಆದರೆ ನನಗೆ ಭರವಸೆ ಐತಿ, ಇದೇನು ಎಲೆಕ್ಷನ್ದು ಇದೇನು ಟ್ರೆಂಡ್ ರಿಸಲ್ಟ್ ಐತಲ್ಲ, ಇದು ಯಾವುದೇ ರೀತಿಯಿಂದ ರಾಜ್ಯ ಸರ್ಕಾರಕ್ಕೆ ಕೊಟ್ಟಂಥ ಇದು ಅಲ್ಲ, ಇದು ಸರ್ಟಿಫಿಕೇಟ್ ಏನಲ್ಲ. ಯಾಕಂದ್ರೆ ಇವತ್ತು ಯಾರು ಅವ್ರು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಯಾರ ಅವ್ರಿಗೂ ಕೂಡ ಇವರು ವಕ್ಫದಲ್ಲಿ ಏನು ಗದ್ದಲ ಮಾಡತ್ತಾರ, ಇದನ್ನು ವಕ್ಫದ ಗಲಾಟೆ ಆಗಬಾರ್ದು ಅನ್ನುವಂಥದ್ದು ಅನಿಸಿಕೆ ಐತಿ. ಮುಂದಿನ ಈಗೇನು ಅವ್ರು ತಪ್ಪುಗಳು ಮಾಡಿದಾರಲ್ಲ, ಅದನ್ನು ನಾವು ನಮ್ಮ ಬರುವಂಥ ಅಧಿವೇಶನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದನ್ನು ನಾವು ಹೋರಾಟ ಮಾಡ್ತೀವಿ. ಇದು ಬೈ ಎಲೆಕ್ಷನ್, ಇದು ಬೈ ಎಲೆಕ್ಷನ್ದಾಗ ಯೂಶ್ವಲಿ ರೂಲಿಂಗ್ ಪಾರ್ಟಿ ಗೆಲ್ಲುವಂಥದ್ದು ಸಹಜ.
ಅಂದ್ರೆ ವಿಜೇಂದ್ರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷ ಮೂರು ಕ್ಷೇತ್ರ ಗೆಲ್ತಾವಂತ ಬಿಜೆಪಿ ಬಹಳಷ್ಟು ಕನಸಿತ್ತು, ಬಟ್ ಅದೆಲ್ಲ ವಿಫಲ ಆಯ್ತಾ?
ಮನೆ ಯಾರಿಗೆ ಬರ್ತದೆ ಸರ್?
ಹೊಣೆ ಯಾರಿಗೆ? ಮೂರು ಕ್ಷೇತ್ರ
ಇದನ್ನು ನಾವು ಎಲ್ಲರೂ ಕೂಡಿ ಆತ್ಮವಿಮರ್ಶನೆ ವಿಮರ್ಶೆ ಮಾಡ್ಕೊಳ್ಳುವಂಥ ಟೈಮ್ ಐತಿ. ಬೇರೆ ಬೇರೆ ಕಾರಣಕ್ಕಾಗಿ ನಾವು ಇವತ್ತೇನು ಸೋತೇವೆ, ಎಲ್ಲರೂ ಕುತ್ಕೊಂಡು ವಿಚಾರ ಮಾಡುವಂಥದ್ದು ಐತಿ.
ಸರ್. ಬಿಜೆಪಿಲಿ ಭಿನ್ನಾಭಿಪ್ರಾಯದಿಂದ ಹಿಂಗಾಯ್ತಾ?
ಬಹಿರಂಗ ಹೇಳಿಕೆಗಳನ್ನು ಕೊಟ್ಕೊಂತ ಬಂದರು.
ಯತ್ನಾಳ್ ಅವರೆಲ್ಲ ಅಸಮಾಧಾನ ವ್ಯಕ್ತ ಮಾಡ್ತಾ ಇದ್ರು.
ಶಿಗ್ಗಾಂವಲ್ಲಿ ಯತ್ನಾಳ್ ಅವರು ಮುಸ್ಲಿಂ ಓಟುಗಳೇ ಬೇಡ ಅಂತಂದರು. ಇವೆಲ್ಲ ಎಫೆಕ್ಟ್ ಆಗ್ತದೆ.
ಈಗ ಇದನ್ನು ನಾವು ಐತಲ್ಲ ಒಳಗೆ ಕುತ್ಕೊಂಡು ಚರ್ಚೆ ಮಾಡ್ತೀವಿ. ಇಲ್ಲಿ ಟಿವಿ ಮುಂದೆ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಏನಿದ್ದು ನಾವು ಒಳಗೆ ಕುತ್ಕೊಂಡು ಚರ್ಚೆ ಮಾಡ್ತೀವಿ.
ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡಬೇಕಿತ್ತು ಅನ್ನೋ ಕೂಡ ಕೇಳಿ ಬಂತು ಸರ್. ಅಂದ್ರೆ ಟಿಕೆಟ್ ಅನೌನ್ಸ್ ಆದಾಗ ಕೂಡ ಅದು ಕೂಡ ಈ ಪಕ್ಷಕ್ಕೆ ಒಂದು ಇದಾಯ್ತು.
ಅಲ್ಲ, ಅದನ್ನು ನಾವು ಕುತ್ಕೊಂಡು ವಿಚಾರ ಮಾಡ್ಬೇಕು. ಈಗ ಏನು ಆ್ಯಕ್ಚುಲಿ ಏನು ನಮ್ಮದು ಸ್ಟ್ರಾಟಜಿಯಲ್ಲಿ ಏನು ತಪ್ಪಾಯಿತು ಅಥವಾ ನಮ್ಮದೇನು ವರ್ಕಿಂಗ್ದಲ್ಲಿ ಏನು ತಪ್ಪಾಯ್ತು, ಇದ್ರ ಬಗ್ಗೆ ಕುತ್ಕೊಂಡು ವಿಚಾರ ಮಾಡುವಂಥದ್ದಾಯ್ತು. ಒಂದು ಸತೆ ಒಂದು ಕಡೆ ಈಗ ರಾಜ್ಯ ಸರ್ಕಾರಕ್ಕೆ ಫೇವರೇಬಲ್ ಇರ್ತಾವೆಲ್ಲ ಬೈ ಎಲೆಕ್ಷನ್, ಯಾರು ರೂಲಿಂಗ್ ಇರ್ತಾರೆ ಅದು ಸರಿ. ಇನ್ನೊಂದು ಕಡೆ ನಾವು ಕೂಡ ಹಂಗಂತೇಳಿ ನಾವು ರಿಲ್ಯಾಕ್ಸ್ ಮಾಡೋಕ್ಕಾಗೋದಿಲ್ಲ, ನಮ್ಮ ಅಷ್ಟಕ್ಕೆ ನಾವು ವಿಚಾರ ಮಾಡ್ಬೇಕು.
ಎಸ್.